ದಕ್ಷಿಣ Kannada ಜಿಲ್ಲಾ ಯುವ Congress ಸಿನ ನೇತಾರರು ಇವತ್ತು ಬಂದು ನಮ್ಮ ಕಾರುಣ್ಯದ ಒಂದು ದಿನದ ಊಟವನ್ನು ಕೊಡುವ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ. ರಾಜೀವ್ ಗಾಂಧಿಯವರ ಮತ್ತು ದೇವರಾಜ ಅರಸುರವರ ಜನ್ಮದಿನಾಚರಣೆಯ ಅಂಗವಾಗಿ ಬಹುಶಃ ನಾನೂರಕ್ಕೂ ಅಧಿಕ ಇಲ್ಲಿರುವಂತಹ ರೋಗಿಗಳ ಜೊತೆಗಿರುವವರಿಗೆ ಪ್ರತಿದಿನ ಊಟ ಕೊಡುವಂತಹ ಈ ವ್ಯವಸ್ಥೆಯಲ್ಲಿ ಇವತ್ತು ಅವರು ಸಹಭಾಗಿಗಳಾಗಿ ಈ ಒಂದು ಕಾರ್ಯಕ್ಕೆ ಕೈಜೋಡಿಸಿದ್ದಾರೆ. ಬಹಳ ಉತ್ತಮವಾದ ಮತ್ತು ಶ್ಲಾಘನೀಯವಾದಂತಹ ಒಂದು ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮ ಇವರಿಂದ ಇನ್ನು ಮುಂದೆಯೂ ಹೆಚ್ಚು ನಡೀಲಿ ಅಂತ ಹೇಳಿ ಅವರಿಗೆಲ್ಲರಿಗೂ ನನ್ನ ತುಂಬು ಹೃದಯದ ಎಂ ಫ್ರೆಂಡ್ಸ್ ಪರವಾಗಿ ನಾನು ಅವರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಮತ್ತು ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸುತ್ತೇನೆ.